ಇದು ಹುಟ್ಟುಹಬ್ಬ ಶುಭಾಶಯಗಳು ನನಗೂ ಇವ್ರಿಗೂ ಸಹ ಇಷ್ಟು ಮಾಡ್ತಾ ಇರೋದಕ್ಕೆ ನಾನು ಅವ್ರ ಕೃತಜ್ಞತೆ ಹೇಳೋದಕ್ಕೆ ನಾನು ಒಂದು ಇಷ್ಟಪಡ್ತೀನಿ ಅನ್ನೋದು. ಉಚಿತವಾಗಿ ಒಂದು ಸೇವೆ ಮಾಡೋದಿದೆಯಲ್ಲ ಹೆಲ್ತ್ ಕ್ಯಾಂಪು, ಅದಕ್ಕಿಂತ ಬೇರೆ ಏನಿಲ್ಲ ಸರ್. ಅಷ್ಟು ಜನ ಬಂದು ನಾವು ಫ್ರೀಯಾಗಿ ಹೆಲ್ತ್ ಟ್ರೀಟ್ಮೆಂಟ್ ತೊಗೊಂಡು ಹೋಗ್ತಾರಲ್ಲ, ಅದನ್ನ ಕಣ್ಣಿಂದ ನೋಡೋದಕ್ಕೆ ನಮ್ಮದು ಒಂದು ದೊಡ್ಡ ಒಂದು ಖುಷಿ ಅದು.
ಈ ಪೊಸಿಷನ್ ಏನಿದ್ದೀನಿ ಎಲ್ಲ ನಮ್ಮ ಫಾದರಿಂದನೇ. ಸೊ ಅವ್ರು ನಿರಂತರ ಸೇವೆ, ಜನಸೇವೆ ಎಲ್ಲ ಮಾಡ್ತಿರೋದ್ರಿಂದ ನನಗೊಂದು ಮೋಟಿವೇಶನ್ ಆಗುತ್ತೆ. ಅದಕ್ಕೆ ನಮ್ಮ ಅಪ್ಪಗೆ many many happy days of the day ಹೇಳಲು ಬಯಸುತ್ತೇನೆ.
ಸೇವೆಗಳು. so ನಿರಂತರವಾಗಿ ಸಮಾಜ ಸೇವೆಯಲ್ಲಿ ತೊಡ್ಕೊಂಡಿದ್ದೀರಾ ಮತ್ತು ಒಳ್ಳೆ ಇದೆಲ್ಲ ಮಾಡ್ಕೊಂಡು ಬರ್ತೀರಾ, ಎಲ್ಲ ಏನೇನಕ್ಕೆ ಬಯಸ್ತೀರಾ ಸರ್?
Sir thank you sir.
ಎಲ್ಲ ಸ್ನೇಹಿತರು ಕೂಡ ಬಂದಿದ್ದಾರೆ.
ಸರ್ ಎಲ್ಲರೂ ಇಷ್ಟು ಮಾಡ್ತಾ ಇರೋದೇ ಇದು ಹುಟ್ಟುಹಬ್ಬ ಶುಭಾಶಯಗಳು ನನಗೂ ಇವ್ರಿಗೂ ಸಹ ಇಷ್ಟು ಮಾಡ್ತಾ ಇರೋದಕ್ಕೆ ನಾನು ಅವ್ರ ಕೃತಜ್ಞತೆ ಹೇಳೋದಕ್ಕೆ ನಾನು ಒಂದು ಇಷ್ಟಪಡ್ತೀನಿ ಅನ್ನೋದು. ಹಾಂ ಇನ್ನು ಇನ್ನು ಸರ್ ಇದು ಇನ್ನು ಸಿ ಇದೆ ನಾವು ಇದೆಲ್ಲ ಇದು ಸಣ್ಣ ಅಳಿಲು ಸೇವೆ ಸರ್.
ಓಕೆ ಸರ್, ಈಗ ಆಲ್ರೆಡಿ ತುಂಬ ಸೇವೆ ಮಾಡ್ಕೊಂಡು ಬರ್ತಿದ್ದೀರಿ.
ಇದು ನಾವೇನು ಸೇವೆ ಮಾಡ್ತಾಯಿಲ್ಲ, ಅದು ಮಾಡೋ ಅಂಥದ್ದು ಇನ್ನೂ ಇದೆ, ಅದು ಮಾಡೋಣ, ಅದು ಮುಂದಕ್ಕೆ ಅದು ಅದು ನೋಡೋಣ. ದೇವರು ಒಂದು ಆಯುಷ್ ಆರೋಗ್ಯ ಕೊಟ್ಟರೆ ನಾವೇನು ಮಾಡಬೇಕು ಅನ್ನೋದನ್ನು ಪರಮಾತ್ಮನೇ ರೂಟ್ ಕೊಡ್ತಾನೆ, ಅದು ಮಾಡೋಣ ಸರ್. ಅದು ಏನು ತೊಂದರೆ ಇಲ್ಲ. ಹಾಂ ಇದೆ ಏ ಇಲ್ಲ ಸರ್, ನೋಡೋಣ ಸರ್.
ಮುಂದಿನ ದಿನಗಳಲ್ಲಿ ಮೇಲ್ಕೋಟೆ ವಿಧಾನಸಭಾ ಕ್ಷೇತ್ರದಲ್ಲಿ ತಮ್ಮ ಹೆಸರು ಪ್ರಬಲವಾಗಿ ಕೇಳಿ ಬರ್ತಿದೆ.
ಪರಮಾತ್ಮನ ಸೇವೆ ಮಾಡೋದೇ ನಮ್ಮದಲ್ಲಿ. ಮುಂದಕ್ಕೆ ನೋಡೋಣ ಅವೆಲ್ಲ, ಅದು ನಾವು ಯಾವುದು ಇದು ಅಂದ್ಕೊಳ್ಳಲ್ಲ. ಪರಮಾತ್ಮನ ಸೇವೆ ನೋಡ್ತಾ ಇರೋಣ, ಅದೇನಾಗುತ್ತೋ ಅದು ನೋಡ್ತಾ ಇರೋಣ ಸರ್. ಅದು ಅದು ಇದಿಲ್ಲ ಸರಿ. ಈಗ ಸಂಕಲ್ಪ ಅನ್ನೋದು ಮುಂದಕ್ಕೆ ಅದು ಯಾವ ರೀತಿ ದೇವ್ರು ನಡ್ಸ್ಕೊತಾನೋ ಅದನ್ನು ಮಾಡ್ತಾ ಇರೋಣ, ನೋಡೋಣ. ಅದು ನಾವು ಯಾವುದನ್ನು ಮುಂದದನ್ನು ಹೇಳಲ್ಲ, ಮಾಡೋಣ ನೋಡೋಣ, ಏನು ಮುಂದಕ್ಕೆ ಏನಾಗುತ್ತೋ ನೋಡಿ ಮಾಡೋಣ ಸರ್. ಅದನ್ನು ಅದು ಮಾಡೋಣ ಅದೇ. ಹಾಂ ಸರ್, ಹೆಲ್ತ್ ಕ್ಯಾಂಪ್ದೇ ನನಗೆ ಮೇಯ್ನ್ ಗುರಿ. ಈಗ ಈ ಸತಿ ಈಗ ನೆಕ್ಸ್ಟ್ ಈಗ ಹೆಲ್ತ್ ಕ್ಯಾಂಪ್ ಮಾಡಬೇಕು. ಈಗ ನೆಕ್ಸ್ಟ್ ಈಗ ಒಂದು ಪ್ಲ್ಯಾನ್ ಇದೆ. ಈಗ ಹೆಲ್ತ್ ಕ್ಯಾಂಪ್ ಅಂತೂ ಅದು ರೆಗ್ಯುಲರ್ ಮಾಡಬೇಕು, ಅದು ಅದೇ ನನ್ನ ಗುರಿ. ಈಗ ಉಚಿತವಾಗಿ ಒಂದು ಸೇವೆ ಮಾಡೋದಿದೆಯಲ್ಲ ಹೆಲ್ತ್ ಕ್ಯಾಂಪು, ಅದಕ್ಕಿಂತ ಬೇರೆ ಏನಿಲ್ಲ ಸರ್. ಅಷ್ಟು ಜನ ಬಂದು ನಾವು ಫ್ರೀಯಾಗಿ ಹೆಲ್ತ್ ಟ್ರೀಟ್ಮೆಂಟ್ ತೊಗೊಂಡು ಹೋಗ್ತಾರಲ್ಲ, ಅದನ್ನ ಕಣ್ಣಿಂದ ನೋಡೋದಕ್ಕೆ ನಮ್ಮದು ಒಂದು ದೊಡ್ಡ ಒಂದು ಖುಷಿ ಅದು. ಈಗ ನೆಕ್ಸ್ಟ್ ಈಗ ನಮ್ಮದು ಒಂದು ಹೆಲ್ತ್ ಕ್ಯಾಂಪ್ ಮಾಡೋಣ, ಅದು ನಮ್ಮ ಎಸ್ ಟಿ ಸೋಮಶೇಖರ್ ಇವರೆಲ್ಲ ಒಂದು ಸೇರಿಸ್ಕೊಂಡು ಒಂದು ಮಾಡೋಣ, ಅದೊಂದು ಮಾಡೋದು.
ಸರ್ ಸರ್ ನಿರಂತರವಾಗಿ ಒಂದು ಸೇವೆ ಮಾಡ್ತಿದ್ದಾರೆ ಸರ್.
ಹಾಂ, ಇದು
ಹೆಲ್ತ್ ಕ್ಯಾಂಪ್ ಇರ್ಬೋದು, ಸಣ್ಣ ಪುಟ್ಟ ಸಹಾಯ ಎಲ್ಲ ಮಾಡ್ಕೊಂಡೇ ಬರ್ತಿದ್ದಾರೆ.
ಹ್ಞೂ ಹ್ಞೂ
ಸೊ ಇದಕ್ಕೆಲ್ಲ ಪ್ರೇರಣೆ ಹೆಂಗೆ ಮತ್ತೆ ಹೆಂಗೆ ಅವರೊಂದು ಅವ್ರ ಬಗ್ಗೆ?
ನನ್ನ ಮಾರ್ಗದರ್ಶನ ಅಂದರೆ ನಮ್ಮ ಫಾದರ್ ಅವರೇ. ಸೊ ಅವರು ಇವಾಗ ನಾನು ಈ ಪೊಸಿಷನ್ ಏನಿದ್ದೀನಿ ಎಲ್ಲ ನಮ್ಮ ಫಾದರಿಂದನೇ. ಸೊ ಅವ್ರು ನಿರಂತರ ಸೇವೆ, ಜನಸೇವೆ ಎಲ್ಲ ಮಾಡ್ತಿರೋದ್ರಿಂದ ನನಗೊಂದು ಮೋಟಿವೇಶನ್ ಆಗುತ್ತೆ. ನಾನು ಮುಂದಕ್ಕೆ ಈ ಥರ ಅವರೇ ಅವ್ರ ಮಾರ್ಗದ ಹೆಂಗೆ ಇದು ಮಾಡಿದ್ದಾರೆ ಹಂಗೆ ನಡೀಬೇಕು ಅಂದ್ಬಿಟ್ಟು ನಂದು ಅದೇ. ಸೊ ಈ ದಿನ ಅದಕ್ಕೆ ನಮ್ಮ ಅಪ್ಪಗೆ many many happy days of the day ಹೇಳಲು ಬಯಸುತ್ತೇನೆ.
ಓಕೆ ಸರ್, ಇಷ್ಟು ಈಗ ಆಲ್ರೆಡಿ ಮತ್ತೆ ಕರೋನಾ ಏನೋ ಜಾಸ್ತಿ ಆಗ್ತಿದೆ ಸುದ್ದಿಗಳು ಕೇಳಿ ಸಮಾಜದಲ್ಲಿ.
ಇಲ್ಲ ಇಲ್ಲ, ಅದೇ ಅದು ಅದು ಬ ಅದು ಬರ್ಡ್ ಫ್ಲೂ. ಅದು ಈ ಕೋವಿಡ್ ಎಲ್ಲ ಇವಾಗ ಏನು ಅಷ್ಟೊಂದು ಸ್ಪ್ರೆಡ್ ಏನು ಆಗ್ತಿಲ್ಲ. ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಏನಿಲ್ಲ. ಹಾಂ, ಮಾಮೂಲಿ ಜನ ಹೈಜೀನ್ ಮೇಂಟೈನ್ ಮಾಡೋದು, ಸೋಷಿಯಲ್ ಡಿಸ್ಟೆನ್ಸು ವಿತ್ ಮಾಸ್ಕ್ ಇದ್ದರೆ ಸಾಕು. ಅದು ಬಿಟ್ಟರೆ ಏನು ಇದಿಲ್ಲ.
ಓಕೆ ಸರ್, ತಮ್ಮಲ್ಲಿ ಫ್ರೀ ಹೆಲ್ತ್ ಹೆಲ್ತ್ ಕ್ಯಾಂಪಲ್ಲಿ ಏನೆಲ್ಲ ಒಂದು ಇದೆ ಸರ್ ಫೆಸಿಲಿಟೀಸ್?
ಮಾಮೂಲಿ ಹೆಲ್ತ್ ಕ್ಯಾಂಪಲ್ಲಿ ನಾವು ಯೂಶ್ವಲಿ ನಾವು ತುಂಬ ಉಚಿತ ಇದು ಟೆಸ್ಟ್ಗಳು ಮಾಡಿಸ್ತೀವಿ. ಯೂಶ್ವಲಿ ಲೈಕ್ ಥೈರಾಯ್ಡ್ ಪರೀಕ್ಷೆ ಇರ್ಬೋದು, ಸಿ ಬಿ ಸಿ, ಬೋನ್ ಪ ಮೂಳೆ ಪರೀಕ್ಷೆ, ಕಿವಿ ಮೂಗು ಮತ್ತು ಎಲ್ಲ ಎಲ್ಲ ರೀತಿಲಿ ಟೆಸ್ಟ್ಗಳನ್ನು ಉಚಿತವಾಗಿ ಮಾಡ್ತೀವಿ. ಮತ್ತು ಆ ದಿನ ಇನ್ನೊಂದು ವಿಶೇಷತೆ ಅಂದರೆ ಆವತ್ತು ನಾವು ಉಚಿತವಾಗಿ ಮೆಡಿಸಿನ್ಸ್ ಕೂಡ ನಾವು ಫ್ರೀಯಾಗಿ ಕೊಡ್ತೀವಿ. ನಮ್ಮದೇನು ಉದ್ದೇಶ ಅಂದರೆ ಮಾಮೂಲಿ ಒಂದು ಬಡವ್ರಿಗೆ ಅಥವಾ ಯಾರಿಗೆ ಅವ್ರಿಗೆ ತೊಗೊಳಕ್ಕೆ ಅವಶ್ಯ ಇದಿರಲ್ಲ ಅಂಥವ್ರಿಗೆ ನಾವು ಮಾಡೋದು ಮೇನ್ ಉದ್ದೇಶ.
ರಾಧಾಕೃಷ್ಣ ಕ್ಲಿನಿಕ್ ಪ್ರಮುಖ ಗುರಿ ಅದು.
ಹಾಂ, ರಾಧಾ ಪಾಲಿಕ್ಲಿನಿಕ್. ಹಾಂ ಹಾಂ.
ಹುಟ್ಟುಹಬ್ಬದ ಶುಭಾಶಯಗಳು.